ಎಲ್ಲರಿಗೂ ನಮಸ್ಕಾರ. ಇವತ್ತು ಅಣಬೆಯ ಒಂದು ವಿಶಿಷ್ಟವಾದ ಒಂದು ಖಾದ್ಯವನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಪ್ಯಾಕೆಟ್ ಅಣಬೆಯನ್ನು ತೊಗೊಂಡಿದ್ದೀನಿ, ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ ಅದನ್ನು. ಮತ್ತು ಆ ಅಣಬೆಯ ಒಂದು ಲೇಯರ್ ಇರುತ್ತಲ್ವ, ಸ್ಕಿನ್ ಇರುತ್ತಲ್ವ, ಅದನ್ನು ಈ ಥರ ತೆಕ್ಕೊಂಬಿಡಬೇಕು. ಕೆಲವರು ತೆಗೆಯೋದೇ ಇಲ್ಲ ಅದನ್ನು. ಸೊ ಈ ಥರ ತೆಕ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಮತ್ತು ಅದು ಆ ಕಪ್ಪು ಭಾಗ ಇರುತ್ತಲ್ವ ಒಳಗಡೆ, ಅದನ್ನು ಕೂಡ ತೆಗಿಬೇಕು. ಇದನ್ನು ತುಂಬ ನೋಡಿ ಕೇರ್ಫುಲ್ಲಾಗಿ ಕ್ಲೀನ್ ಮಾಡಬೇಕಾಗುತ್ತೆ. Because ಅದರಲ್ಲಿ ಹುಳುಗಳು ಕೂಡ ಇರ್ತವೆ. ತುಂಬ ಫ್ರೆಶ್ಶಾಗಿ, ಆದಷ್ಟು ನಾವು ತುಂಬ ಫ್ರೆಶ್ ಆಗಿರುವಂಥ ಒಂದು ಮಶ್ರೂಮನ್ನೇ ತೊಗೋಬೇಕು. ಅಣಬೆಯನ್ನು ಈ ಥರ ಚೆನ್ನಾಗಿ ಕ್ಲೀನಾಗಿರೋದನ್ನೇ, ಫ್ರೆಶ್ ಆಗಿರೋದನ್ನೇ ತೊಗೋಬೇಕು ಅಂಗಡಿಗಳಲ್ಲಿ. ಈ ಥರ ಎಲ್ಲವನ್ನು ಇವಾಗ ಕ್ಲೀನ್ ಮಾಡ್ಕೊಂಡಾಗಿದೆ ನೋಡಿ. ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ಇವಾಗ ಕ್ಲೀನ್ ಮಾಡಿದ ಮೇಲೆ ಈ ಥರ ಲೇಯರ್ ಲೇಯರ್ ಆಗಿ ಕಟ್ ಮಾಡ್ಕೋಬೇಕಾಗತ್ತೆ. ಎಲ್ಲವನ್ನು ಕಟ್ ಮಾಡ್ಕೊಳ್ಳೋಣ ಈ ಥರ ನೋಡಿ. ಎಲ್ಲವನ್ನು ಕಟ್ ಮಾಡ್ಕೊಂಡಾಗಿದೆ. ಇವಾಗ ಇದನ್ನು ಕ್ಲೀನ್ ಮಾಡ್ಕೋಬೇಕು. ಈಗ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು, ನೀರಲ್ಲಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ ಮಶ್ರೂಮನ್ನು. ಇವಾಗ ಇದಕ್ಕೆ ಒಂದು 2 ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೋಬೇಕಾಗತ್ತೆ. ಒಂದು ಸ್ಪೂನ್ ಖಾರದ ಪುಡಿ ತೊಗೊಂಡಿದ್ದೀನಿ, ಅರ್ಧ ಸ್ಪೂನ್ ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಒಂದು ದೊಡ್ಡ ಗ್ಲಾಸಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ನಾನು. ಅಕ್ಕಿ ಹಿಟ್ಟು ಸ್ವಲ್ಪ ತರಿ ತರಿ ಇರಬೇಕು, ತುಂಬ ನುಣ್ಣಗೆ ಇರಬಾರ್ದು. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು ಮೊದಲಿಗೆ. ಇದಕ್ಕೆ ಇವಾಗ ಸಣ್ಣಗೆ ಹೆಚ್ಚಿದಂಥ ಈರುಳ್ಳಿಯನ್ನು ಸೇರಿಸೋಣ. ಈ ತಿಂಡಿಯಂತೂ ತುಂಬಾ ಚೆನ್ನಾಗಿರುತ್ತೆ. ಇಂಗ್ರೀಡಿಯೆಂಟ್ಸ್ ಕೂಡ ತುಂಬ ಕಡಿಮೆ. 1 ಸ್ಪೂನ್ ಖಾರದ ಪುಡಿ ಮತ್ತು ಅರ್ಧ ಸ್ಪೂನ್ ಅರಿಶಿನ ಪುಡಿ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಇಲ್ಲಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ.
ಖಾರದ ಪುಡಿಯನ್ನು ಸ್ವಲ್ಪ ಖಾರ ಇರೋದೇ ತಗೊಳ್ಳಿ.
ಇವಾಗ ಇದನ್ನು ನಾವು ಚೆನ್ನಾಗಿ ಮತ್ತು ಕೊಬ್ಬರಿ ಎಣ್ಣೆ ಕೂಡ ಸೇರಿಸ್ತಾ ಇದ್ದೀನಿ. ಇದು ಇಂಪಾರ್ಟೆಂಟ್, ಕೊಬ್ಬರಿ ಎಣ್ಣೆ ಸೇರಿಸಲೇಬೇಕು. ಮತ್ತು ಬೇರೆ ಎಣ್ಣೆ ಎಲ್ಲ ಇದಕ್ಕೆ ಸೂಟ್ ಆಗಲ್ಲ, ಕೊಬ್ಬರಿ ಎಣ್ಣೆನೇ ಸೇರಿಸಬೇಕು. ಸೊ ಇವಾಗ ಎಲ್ಲವನ್ನು ಈ ಥರ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳೋಣ. ಈ ಥರ ಡ್ರೈಯೇ ಮೊದಲು ಎಲ್ಲ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕಾಗತ್ತೆ. ಈ ಥರ ನೋಡಿ ನೀರು ಹಾಕಿ ಕಲಿಸ್ಕೋಬೇಕು. ಯಾಕಂದರೆ ನಾವು ಅಣಬೆ ತೊಳೆದು ಇಟ್ಕೊಂಡಿದ್ವಲ್ವ, ಅದು ಅಣಬೆ ಹಾಕಿದ ನಂತರ ಮತ್ತೆ ಅದ್ರ ನೀರು ಕೂಡ ಇದಕ್ಕೆ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಡ್ರೈ ಡ್ರೈನೇ ನಾವು ಕಲಿಸ್ಕೋಬೇಕಾಗುತ್ತೆ ಸ್ಟಾರ್ಟಿಂಗಲ್ಲಿ. ಮತ್ತು ಇದರಲ್ಲಿ ಈರುಳ್ಳಿ ಇರುತ್ತಲ್ವ, ಈರುಳ್ಳಿ ನೀರು ಕೂಡ ಬಿಡುತ್ತೆ. ಇದು ಈ ಹಿಟ್ಟು ಹೇಗಿರಬೇಕಂದ್ರೆ ರೊಟ್ಟಿ ಹಿಟ್ಟಿಗಿಂತನೂ ಸ್ವಲ್ಪ ತೆಳ್ಳಗಿರಬೇಕು ಅಷ್ಟೇ. ಈಗ ರೊಟ್ಟಿ ಮಾಡ್ತೀವಲ್ವ ನಾವು ಅಕ್ಕಿ ರೊಟ್ಟಿ, ಆ ಹಿಟ್ಟಿನಕ್ಕಿಂತನೂ ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕಾಗತ್ತೆ ಇದನ್ನು. ಈ ಥರ ಎಲ್ಲ ಕಲಿಸ್ಕೊಂಡಾಗಿದೆ ನೋಡಿ. ಇವಾಗ ನಾವು ಏನು ಹೆಚ್ಚಿಟ್ಕೊಂಡಿದ್ವಲ್ಲ ಅಣಬೆ, ಅದನ್ನು ಸೇರಿಸ್ತಾ ಇದ್ದೀನಿ ಇವಾಗ ನಾನು.
ಎಲ್ಲ ಸೇರಿಸಿ ಆಗಿದೆ. ಇವಾಗ ಇದನ್ನು ಕೂಡ ನಾವು ಕಲಿಸ್ಕೊಳ್ಳೋಣ ಎಲ್ಲ ಸೇರಿ. ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಇದು ಹೇಗಿರುತ್ತೆ ತಿಂಡಿ ಅಂದರೆ, ಹೊರಗಡೆ ಮಳೆ ಬರ್ತಾ ಇರಬೇಕು, ಒಳಗಡೆ ಇದನ್ನು ಅಡುಗೆ ಮನೆಯಲ್ಲಿ ಇದನ್ನು ಮಾಡಿ ಚೆನ್ನಾಗಿ ತಿಂತಾ ಇರಬೇಕು, ಆ ಮಜಾನೇ ಬೇರೆ. ಮಳೆ ಬಂದಾಗ ಈ ತಿಂಡಿಯನ್ನು ಖಂಡಿತ ಮಾಡಿ ತಿನ್ನಿ ನನ್ನ ನೆನಪಿಸ್ಕೊಂಡು. ಈ ಥರ ಅಕ್ಕಿ ಹಿಟ್ಟಿನಕ್ಕಿಂತ ತೆಳು, ಅಕ್ಕಿ ರೊಟ್ಟಿಗೆ ಮಾಡ್ತೀವಲ್ವ, ಆ ಹಿಟ್ಟಿನಕ್ಕಿಂತ ಸ್ವಲ್ಪ ತೆಳುವಾಗಿ ಈ ಥರ ಕಲಿಸ್ಕೋಬೇಕು. ಇವಾಗ ನೋಡಿ, ನಮ್ಮ ರೊಟ್ಟಿ ಹಂಚನ್ನು ತೊಗೊಂಡಿದ್ದೀನಿ. ಈ ಥರ ಹಂಚಿದರೆ ತುಂಬ ಚೆನ್ನಾಗಿ ಬರುತ್ತೆ ಅದು. ಇವಾಗ ಅದರ ಮೇಲೆ ಒಂದು ಬಾಳೆ ಹಾಕ್ಕೊಂಡಿದ್ದೀನಿ. ಈ ಥರ ಬಾಳೆ ಇಟ್ಕೊಂಡು ಅದರ ಮೇಲೆ ನಾವು ತಟ್ಟಬೇಕಾಗತ್ತೆ ಇದನ್ನು ಈ ಥರ. ಇದನ್ನು ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ದಪ್ಪನೇ ತಟ್ಕೋಬೇಕಾಗುತ್ತೆ. ತುಂಬ ತೆಳ್ಳಗೆ ತಟ್ಟಿದರೆ ಒಂಥರ ತಿನ್ನುವಾಗ ಗಟ್ಟಿ ಗಟ್ಟಿ ಅನಿಸುತ್ತೆ. ಸೊ ಇದನ್ನು ಸ್ವಲ್ಪ ದಪ್ಪದಾಗಿಯೇ ತಟ್ಕೋಬೇಕಾಗುತ್ತೆ ನಾವು. ಈ ಥರ ಎಲ್ಲ ಹಿಟ್ಟು ಕಲಸಿದ ಎಲ್ಲ ಹಿಟ್ಟನ್ನು ಕೂಡ ಈ ಥರ ತಟ್ಕೋಬೇಕು. ಸ್ವಲ್ಪ ದಪ್ಪದಾಗೇ ಇರಲಿ, ತೆಳು ಮಾತ್ರ ತಟ್ಟಬಾರ್ದು. ಇದನ್ನು ನೋಡೋಕ್ಕೆ ತೆಳ್ಳಗೆ ಕಾಣಿಸ್ತಾ ಇದೆ, ಬಟ್ ದಪ್ಪ ಇದೆ ಅದು. ಇದನ್ನು ನೋಡಿ ತಟ್ಕೊಂಡಾಗಿದೆ. ಇವಾಗ ಮತ್ತೆ ಬಾಳೆ ಎಲೆಗಳನ್ನು ತಗೊಂಡು ಮತ್ತೆ ಇದನ್ನು ಕವರ್ ಮಾಡೋಣ. ಈ ಥರ ಎಲ್ಲ ಕಡೆ ಕವರ್ ಮಾಡೋಣ. ಎಲ್ಲ ಕವರ್ ಆಗಿದೆ. ಇವಾಗ ಇದನ್ನು ನಾವೀಗ ಸಿಮ್ಮಲ್ಲೇ ಬೇಯಿಸಬೇಕಾಗುತ್ತೆ. ಕಂಪ್ಲೀಟ್ ಇದು ಪೂರ್ಣ ಬೇಯುವವರೆಗೂ ಕೂಡ ನಾವು ಗ್ಯಾಸ್ ಫ್ಲೇಮ್ ಮಾತ್ರ ಸಿಮ್ಮಲ್ಲೇ ಇಡಬೇಕಾಗುತ್ತೆ. ಒಂದು ತಟ್ಟೆ ಮುಚ್ಚಿ ಈ ಥರ ಪ್ಲೇಟ್ ಮುಚ್ಚಿ ಬೇಯಿಸೋಣ ಇದನ್ನು. ಆವಾಗ ಆವಾಗ ನೋಡ್ತಾ ಇರಬೇಕಾಗತ್ತೆ. ಇದನ್ನು ಸ್ವಲ್ಪ ಆರಿದೆ ಅಂತ ಗೊತ್ತಾದಾಗ ಈ ಥರ ಮಗ್ಚಾಕಬೇಕು. ಕೈಯಲ್ಲೇ ಮಗ್ಚಾಕ್ಬೋದು ಆರಾಮಾಗಿ. ಆ ಬಾಳೆ ಎಲೆ ಫ್ಲೇವರು ಒಂಥರ ತುಂಬಾ ಚೆನ್ನಾಗಿರುತ್ತೆ. ಇದು ನಿಮಗೆ ಅರಿಶಿನಲ್ಲೇ ಸಿಕ್ಕಿದರೆ ಅದರಲ್ಲಿ ಕೂಡ ಮಾಡ್ಬೋದು. ಅದರಲ್ಲಿ ಕೂಡ ತುಂಬಾ ಒಂದು ಬೊಂಬಾಟ್ ಫ್ಲೇವರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಇಲ್ಲಿ ಅರಿಶಿನ ಎಲೆ ಎಲ್ಲ ಸಿಗಲ್ಲ, ಸೊ ನಾನು ಬಾಳೆ ಎಲೆ ತೊಗೊಂಡೇ ಮಾಡ್ತಾಯಿದ್ದೀನಿ. ಮತ್ತು ಮುಚ್ಚಿ ಇದನ್ನು ಚೆನ್ನಾಗಿ ಬೇಯಿಸೋಣ. ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ ಬೇಯಕ್ಕೆ, ಯಾಕೆಂದರೆ ದಪ್ಪ ಇರುತ್ತಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಸುಮ್ಮನೆ ನಾವು ಹೊರಗಡೆ ಎಲ್ಲ ಪಿಜ್ಜಾ, ಬರ್ಗರು, ಬೇಕ್ರಿ ತಿಂಡಿಗಳನ್ನೆಲ್ಲ ತಿನ್ನೋ ಬದಲು ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ತುಂಬ ರುಚಿಕರವಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಹೊರಗಡೆ ತಿಂದರೆ ಆರೋಗ್ಯನೂ ಹಾಳು, ಈ ಕಡೆ ದುಡ್ಡು ಹಾಳು. ನೋಡಿ ಇದಕ್ಕೆ ಎಷ್ಟು ಇಂಗ್ರೀಡಿಯೆಂಟ್ಸ್ ಕಡಿಮೆ ಇದೆ, ಬರೀ ಮಶ್ರೂಮ್ ಒಂದೇ ತಂದಿದ್ದಷ್ಟೇ, ಬೇರೆ ಎಲ್ಲ ಮನೆಯಲ್ಲೇ ಇರುತ್ತೆ. ಆರಾಮಾಗಿ ಮನೆಯಲ್ಲಿ ಮಾಡ್ಕೋಬೋದು. ಸಂಜೆ ಸ್ನ್ಯಾಕ್ ಥರ ಯೂಸ್ ಮಾಡ್ಬೋದು ಇದನ್ನು, ಟೀ ಜೊತೆಗೆ ತಿನ್ನೋಕ್ಕೆ ಕೂಡ ಚೆನ್ನಾಗಿರುತ್ತೆ. ಇವಾಗ ನೋಡಿ ಆಲ್ಮೋಸ್ಟ್ ರೆಡಿ ಆಗಿದೆ ಇದು. ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ತೆಕ್ಕೊಂಬಿಡೋಣ. ಇವಾಗ ತೆಕ್ಕೊಂಡಾಗಿದೆ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ ಇಷ್ಟು ದಪ್ಪ ಇದೆ, ದಪ್ಪ ಬಂದಿದೆ, ಅದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಚೆನ್ನಾಗಿ ಬೆಂದಿರುತ್ತೆ ಒಳಗಡೆ, ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ಆ ಮಶ್ರೂಮ್ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ನಿಮ್ಮ ಮನೆಗಳಲ್ಲಿ ಮಾಡಿ ನೋಡಿ. Thank you so much for watching. ಧನ್ಯವಾದಗಳು.